ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಯಾತ್ರಾರ್ಥಿಗಳಿಗೆ ಅತ್ಯಾಧುನಿಕ ಸೌಲಭ್ಯ. ದೇವಸ್ಥಾನ ಕಮಿಟಿಯ ಅಧ್ಯಕ್ಷ ಗುರುಲಿಂಗಪ್ಪ ಸುಲ್ಲಳ್ಳಿ ಮಾತನಾಡಿ, ನಾವು ಅಧಿಕಾರ ವಹಿಸಿಕೊಂಡ ಒಂದೇ ವರ್ಷದಲ್ಲಿ ದೇವಸ್ಥಾನದ ಯಾತ್ರಿ ನಿವಾಸ ಭಕ್ತಾದಿಗಳಿಗೆ ಮುಕ್ತಗೊಳಿಸಿದ್ದೇವೆ. ಭಕ್ತಾದಿಗಳ ಸಹಾಯ, ದಾನಿಗಳ ನೆರವಿನಿಂದ ಅಂದಾಜು ಎಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಜಾತ್ರೆಗೆ ಬರುವ ಭಕ್ತರಿಗೆ ಅತ್ಯಾಧುನಿಕ ಸೌಲಭ್ಯವುಳ್ಳ ವಸತಿ ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ದೇಶೀಯ ವಿದೇಶಿಯ ಬಳಕೆಯ ಶೌಚಾಲಯವು ಒಳಗೊಂಡಿದ್ದು, ಬಂದ ಭಕ್ತರು ನೆಮ್ಮದಿಯಿಂದ ಶುಚಿತ್ವ ಕಾಪಾಡಿಕೊಂಡು ಜಾತ್ರೆಯ ವೈಭವವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಕೆಲವು ದಾನಿಗಳು ಸ್ವಯಂ ಪ್ರೇರಣೆಯಿಂದ ದೇವಸ್ಥಾನದ ಯಾತ್ರಾ ನಿವಾಸಕ್ಕೆ ಸಹಾಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಮುಂದಿನ ವರ್ಷ ಬಾಗಲಕೋಟೆಯ ಭಕ್ತರು ದೇವಸ್ಥಾನಕ್ಕೆ ನೂತನ ರಥ ಮಾಡಿಸಿಕೊಡುವ ಸಂಕಲ್ಪ ಮಾಡಿದ್ದಾರೆ ಎಂದು ತಿಳಿಸಿದರು.
ಈಗ ನಾವು ಕಳೆದ ಒಂದು ಈಗ ಈ ಜಾತ್ರೆಗೆ ಒಂದು ವರ್ಷ ಆಯ್ತು ಜಾತ್ರೆ ಕಮಿಟಿ ತೊಗೊಂಡು ಹೊಸ ಬಾಡಿ. ನಾವು ತೊಗೊಬೇಕಂದ್ರೆ ಇದು ಯಾವುದು ಏನೂ ಒಂದು ಇಟ್ಟಿಗೆ ಇಟ್ಟಿದ್ದಲ್ಲ. ಎರಡನೇ ಮಾಡಿ ಕಟ್ಟಬೇಕಂದ್ರೆ ಇದು ಎಲ್ಲ ಭಕ್ತರ ಸಹಕಾರದಿಂದ. ಬಟ್ ಅಂತ ಅವ್ರು ಹತ್ತು ರೂಪಾಯಿ ಕೊಟ್ಟಾರ ಅಂತಂದ್ರೆ ಅವ್ರು ಹತ್ತು ರೂಪಾಯಿ ಇಲ್ಲಿ ಯಾವ್ದು ತೋರಿಸ್ಕೊಡಾಗಿತ್ತು ಅವರು. ನಾವು ನಾವು ಭಾಳ ಪ್ರೀತಿಯಲ್ಲಿ ಏನು ಮಾಡ್ತಿದ್ವಿ, ಹತ್ತು ರೂಪಾಯಿ ಕೊಡ್ತೀವಿ ಅಂದ್ರೆ ಏನೋ ಹತ್ತು ಕೊಡು ಅಂತ ನಾವು ಕಸ್ಕೊಂಡಿವಿ. ಕಸ್ಕೊಂಡು ಅವ್ರ ಕೆಲಸ ತೋರಿಸಿದ್ವಿ. ಬಂದಂಥ ಭಕ್ತಾದಿಗಳು ಅತಿ ಸುಸಜ್ಜಿತವಾದ ರೂಮ್ಗಳು ಕಟ್ಟಿದ್ದೀವಿ. ಅವ್ರಿಗೆ ಯಾವುದೂ ತೊಂದರೆ ಇಲ್ಲ. ರೂಮಿಂದ ಬ್ಯಾಗ್ ಇಟ್ಟರು ಅಂತಂದ್ರೆ ಮಕ ತಕ್ಕೊಂಡು ಇವತ್ತೇ ತೊಗೊಂಡು ಸೀದಾ ದರ್ಶನಕ್ಕೆ ಹೋಗ್ಬೇಕು, ಆ ಸಿಸ್ಟಮ್ ಇಟ್ಟಿದ್ವಿ. ಮೊದಲು ಹೇಗಿತ್ತು ನಮ್ಮಲ್ಲಿ ದೇವಸ್ಥಾನಕ್ಕೆ ಬರೋಕಾದ್ರೆ ಹೆಣ್ಮಕ್ಳು ಬರೋಕಾದ್ರೆ ಒಂದು ರೀತಿ ಮುಜುಗರದಿಂದ ಬರ್ತಿದ್ರು. ಆ ಮುಜುಗರ ತಪ್ಪಿಸಿದ್ದೀವಿ. ಹೆಣ್ಮಕ್ಳಿಗೆ ವಿಶೇಷವಾಗಿ ಇನ್ನು ಕೆಳಗೆ ಒಂದು ರೂಮ್ ಒಂದು ಹತ್ತು ಹದಿನೈದು ಟಾಯ್ಲೆಟ್ ಮಾಡಿದ್ವಿ. ಅವರಿಗೆ ಸ್ನಾನಕ್ಕೂ ಸಪ್ರೇಟ್ ಮಾಡಿದ್ದೀವಿ. ಅದು ಯಾವುದೂ ತೊಂದರೆ ಇಲ್ಲಾರ್ದಂಗೆ ಮಾಡಿಬಿಟ್ಟಿದ್ದೀವಿ ಹೆಣ್ಮಕ್ಳಿಗೆ ವಿಶೇಷವಾಗಿ. ಈಗ ಈ ಗಂಡಸರು ಆಲೋಚನೆ ಮೊದಲು ಎಲ್ಲ ಎಲ್ಲರೂ ಒಂದೊಂದು ರೂಮ್ ಸ್ವಲ್ಪ ಭಕ್ತರು ತಮ್ಮ ತಮ್ಮ ಪಾದರಸಲ್ಲಿ ಆಗಲಿ ಅವ್ರ ಹೆಸರಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಕೆಲವು ಮಂದಿ ಬಂದು ಬುಕ್ ಮಾಡ್ಕೊಂತಲೂ ಹೇಳಿದ್ದಾರೆ. ಹಿಂಗಾಗಿ ಇಷ್ಟೆಲ್ಲ ನಾವು ಒಂದು ವರ್ಷದೊಳಗೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ದೀವಿ. ಇನ್ನೂ ಭಕ್ತಾದಿಗಳು ಸ್ವಲ್ಪ ಅವ್ರು ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟು ಕೆಲಸ ಮಾಡಿ ತೋರಿಸ್ತೀವಿ ಅನ್ನೋದು ನಮ್ಮಲ್ಲಿ ಆತ್ಮವಿಶ್ವಾಸ ಐತಿ. ಇದರಲ್ಲಿ ಎಲ್ಲ ನಾವು ಒಂದೇ ಕಮಿಟಿಯವರಿಲ್ಲ. ನಾವು ಇಪ್ಪತ್ತು ಮಂದಿ ಬೌಡಿ ಅದೀವಿ ಅಂತಂದ್ರೆ ಇಪ್ಪತ್ತು ಜಾತಿಯವರು ಅದೇ ನಾವು. ನಮ್ಮಲ್ಲಿ ಯಾವುದು ಭೇದ, ಜಾತಿ ಭೇದ ಭಾವ ಯಾವುದೂ ಇಲ್ಲ. ಒಂದ ಮನೆ ಇದ್ದವನು ನಾವು ನೂರು ಮನೆ ಲೆಕ್ಕ ತೊಗೊಂಡಿವಿ, ನೂರು ಮನೆ ಇದ್ದವನು ಒಂದು ಮನೆ ಲೆಕ್ಕ ತೊಗೊಂಡಿವಿ. ಅದಿಲ್ಲಿ ಯಾವುದೇ ಹಿಂದೂ ಮುಸ್ಲಿಮ್ ಯಾವುದೂ ಇಲ್ಲ. ನಮ್ಮಲ್ಲಿ ಮುಸ್ಲಿಮರು ಸಹಿತ ನಮ್ಮ ಹಿರಿಯರು ಬಾವಡಿ ಹೋದಾರ, ನಮ್ಮ ಕಿರಿಯರು ಬಾವಡಿ ಹೋದಾರ. ಮತ್ತು ಎಲ್ಲ ಧರ್ಮದವರು, ಎಲ್ಲ ಹಿಂದೂ ಧರ್ಮದ ಮುಸ್ಲಿಮ್ಸು ಯಾವುದು ನಮ್ಮಲ್ಲಿ ಭೇದ ಭಾವ ಇಲ್ಲಾರ್ದೇ ಯಾವುದೇ ಕೆಲಸಕ್ಕಾದ್ರೂ ಕೈಗೂಡ್ತಾರೆ. ಕರೆದಾಗ ಬರ್ರಿ ಅಂದ್ರೆ ಬಂದ್ಬಿಡ್ತಾರೆ. ಎಲ್ಲ ಕೆಲಸನೂ ಸುಸಜ್ಜಿತವಾಗಿ ಕೆಲಸ ನಡೆಸುತ್ತೆ. ಮತ್ತು ಇದು ಬೆಳಿಗ್ಗೆ ಏಳು ಗಂಟೆಗೆ ಬಂದ್ರೆ ಅಂದ್ರೆ ಸಾಯಂಕಾಲ ಏಳು ಗಂಟೆ ತನಕ ಕೆಲಸ ಮಾಡಿದ್ರು.
ಇದು
ಅವರು ಪಗಾರ ನೋಡಿದಿಲ್ಲ, ಕೂಲಿ ನೋಡಿಲ್ಲ, ಟೈಮ್ ನೋಡಿಲ್ಲ. ಪ್ರಸಾದ ಅವ್ರ ಮನೆಯಿಂದ ಬುತ್ತಿ ಕಟ್ಕೊಂಡು ಬಂದಿದ್ರು. ಮನೆಗೆ ಹೋಗಿ ಊಟ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳಿ ಇಲ್ಲೇ ಊಟ ಮಾಡಿ ಇಲ್ಲೇ ಊಟ ಮಾಡ್ತಿದ್ರು. ಕೆಲವು ಟೈಮ್ ನಾವು ಬಟ್ ನಮ್ಮ ಅಡುಗೆ ಮಾಡೋ ಭಟ್ ಇದ್ರು ಅಂತಂದ್ರೆ ಇಲ್ಲೇ ಪ್ರಸಾದ ಮಾಡಿಕೊಟ್ಟಿದ್ದೇವೆ ಅವ್ರಿಗೆ. ಮನೆಗೆ ಹೋಗಿದ್ರು ಅವ್ರು, ನಮ್ಗೆ ಇಲ್ಲೇ ಮಾಡಿಕೊಟ್ರೆ ನಾವು ಇಲ್ಲೇ ಊಟ ಮಾಡ್ತೀವಿ, ಕೆಲಸ ಮಾಡ್ತೇವೆ ಅಂತೇಳಿ. ಅವ್ರದ್ದು ಎಷ್ಟು ಹೇಳಿದ್ರು ಕಡಿಮೆನೇ ನಮ್ಮ ಕಟ್ಟಡ ಕಾರ್ಮಿಕರು. ಅದ್ರ ಜೊತೆಗೆ ನಮ್ಮ ಅನ್ನ ಪ್ರಸಾದ ಮಾಡೋರು. ಇದು ಒಂದೇ ಜಾತ್ರೆ ಅಂತಲ್ಲ, ನಮ್ಮೂರ ಪ್ರತಿಯೊಂದು ಜಾತ್ರೆಯಲ್ಲಿ ಅವ್ರು ಯಾವುದು ಯಾವ ದೇವಸ್ಥಾನದಿಂದಲೂ ಹತ್ತು ರೂಪಾಯಿ ಬಯಸ್ತಾರಲ್ಲ. ಟ್ವೆಂಟಿ ಫೋರ್ ಅವರ್ಸು ಇಪ್ಪತ್ನಾಲ್ಕು ರಾತ್ರಿ ಹನ್ನೆರಡು ಗಂಟೆಗೆ ಇಪ್ಪತ್ತು ಮಂದಿ ಭಕ್ತರು ಬಂದಾರ ಅಂತಂದ್ರೆ ಇಪ್ಪತ್ತು ಮಂದಿಗೆ ಪ್ರಸಾದ ಮಾಡಿಕೊಡ್ತಾರೆ. ಅವ್ರ ಬಗ್ಗೆ ಏನು ನಾವು ಹೇಳಿದ್ರು ಕಡಿಮೆನೇ. ನಮ್ಮಲ್ಲಿ ಭಕ್ತರು ಅವರು ಇವರು ಯಾರೂ ಇಲ್ಲ, ಆದ್ರೆ ಭಕ್ತರು ಎಲ್ಲ ಕಮಿಟಿಯವರು ಅದಾರ, ಒಂದೇ ಕಮಿಟಿಯವರು ಇಲ್ಲ. ಈಗ ನಮ್ಮ ಬಸವಣ್ಣಪ್ಪನ ಹೆಂಗೆ ಬುದ್ಧಿ ಕೊಟ್ಟಾರಂತಂದ್ರೆ ಎಲ್ಲರೂ ಕೂಡಿ ಮಾಡಿ, ಎಲ್ಲರೂ ಕೂಡಿ ಸಂತೋಷದಿಂದ ಇರಿ. ಅದನ್ನು ಆಶೀರ್ವಾದ ಮಾಡಿದ್ರೆ ನಮ್ಮೂರಿಗೆ ಯಾವುದು ಕುಂದು ಕೊರತೆ ಯಾವುದಿಲ್ಲ. ಪ್ರಸಾದ ನಾವು ಎರಡರಿಂದ ಮೂರು ಟ್ರ್ಯಾಕ್ಟರ್ ನಮ್ಮ ಪ್ರಸಾದ ಬಂದೈತೆ. ಅದರೊಳಗೆ ನಾವು ಹತ್ತು ರೂಪಾಯಿನೂ ಕೊಟ್ಟು ಕೊಂಡಿಲ್ಲ, ಎಲ್ಲನೂ ಎಲ್ಲ ಭಕ್ತರು ಕೊಡಿಸಿದ್ದಾರೆ. ಅದು ಪ್ರಸಾದ ಮಾಡಿ ಕೊಟ್ಟಿದ್ದಾರೆ. ಅದು ಯಾವುದು ಪ್ರಸಾದ ಒಂದು ತುತ್ತು ಅನ್ನನೂ ಕೆಡಿಸೋದಿಲ್ಲ, ಒಂದು ಅನ್ನ ಅನ್ನನೂ ಕೆಡಿಸೋದಿಲ್ಲ. ಅಲ್ಲಿ ಕೆಡ್ಸೋಂಥ ಭಕ್ತರೇ ಬರ್ತಾರೆ. ಯಾವುದೇ ತಮ್ಗೆ ಯಾವ್ದು ಕೆಲಸ ಇರ್ತೈತೆ ಅದೆಲ್ಲ ಕೆಲಸ ಮಾಡ್ತಾರೆ. ನಮಗೆ ಇವರು ನಮ್ಮ ಸಾಹೇಬರು ಮುಸ್ಲಿಂ ಸಾಹೇಬರು ಅಂದ್ರೆ ಸಾಯಂಕಾಲ ಪೂರಾ ಇರ್ತಾರೆ. ನಮ್ಮಲ್ಲಿ ಭಟ್ರು ಅಡುಗೆ ಮಾಡೋ ಭಟ್ರು ಅದಾರ, ಒಂದು ಹತ್ತು ಹದಿನೈದು ಜನ ಅದಾರ. ಹತ್ತು ಹದಿನೈದು ಜನ ಮೂರ್ನಾಲ್ಕು ಜನ ಅಂತ ಕಂಟಿನ್ಯೂ ಇರ್ತಾರೆ. ಬಂದ್ರೆ ಕಸ ಹೊಡೆದು ಎಲ್ಲ ಸ್ವಚ್ಛ ತೊಳೆದು ಹೋಗೋರು. ನಾವು ಹೋಗ್ತೀವಿ, ಕಮಿಟಿಯವ್ರು ಯಾರು ಹೋದ್ರು ನಾವು ಬ್ಯಾಸರ ಮಾಡಿ ಹೋಗ್ತೀವಿ. ಯಾರು ಅಡುಗೆ ಮಾಡೋ ಭಟ್ರು ಅದಾರಲ್ಲ, ಯಾವುದಕ್ಕೂ ಬ್ಯಾಸರ ಹೋಗ್ಬಾರ್ದು.
ಓಕೆ.
ನಾವು ತಾಸಿಗೆ ಕೊಡ್ತೀವಿ, ತಾಸು ಕೊಡ್ತೀವಿ. ಅವರು ಬಲಿ ಬಿಟ್ಟು ಅಂದಾಜು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಬಂದಿ ಸರ್.
ಈ ಹನ್ನೆರಡು ರೂಮ್ ಕಟ್ಬೇಕು. ಎಪ್ಪತ್ತು ಲಕ್ಷ ಭಕ್ತರ.
ಇದೆಲ್ಲ ಭಕ್ತರು ಭಕ್ತರು ಕೊಟ್ಟರೆ ದುಡ್ಡು.
ಓ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.